ಅಕ್ರಮವಾಗಿ ಇಸ್ಪೀಟ್ ಆಡ್ತಿದ್ದ ಅಡ್ಡದ ಮೇಲೆ ಪೊಲೀಸರ ದಾಳಿ. ಹೌದು, ಚಳ್ಳಕೆರೆಯಲ್ಲಿ ಅಕ್ರಮವಾಗಿ ಜೂಜಿನಲ್ಲಿ ತೊಡಗಿದ್ದ ಯುವಕರ ಮೇಲೆ ಖಚಿತ ಮಾಹಿತಿ ಮೇರೆಗೆ ಸಿಪಿಐ ಕೆ ಕುಮಾರ್ ತಂಡವು ದಾಳಿಯನ್ನ ನಡೆಸಿ ಸುಮಾರು ಮೂವತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತು ರುಗಳು ಹಾಗೂ ನಾಲ್ಕು ದ್ವಿಚಕ್ರ ವಾಹನಗಳನ್ನ ಅಲ್ಲದೆ ಐದು ಮೊಬೈಲ್ಗಳನ್ನ ಪಡೆದು ಅವರ ಮೇಲೆ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ನಗರದ ಸೊಮಗುದ್ದು ಗ್ರಾಮಕ್ಕೆ ಹೋಗುವ ರಸ್ತೆಯ ಅರಣ್ಯ ಇಲಾಖೆಗೆ ಸೇರಿದ ಸರ್ಕಾರಿ ಜಾಗದಲ್ಲಿ ನಗರದ ಅಂಬೇಡ್ಕರ್ ನಿವಾಸಿಯಾದ ಮಡಿ ಗಣೇಶ್ ಎಂಬುವರು ಏಳರಿಂದ ಎಂಟು ಜನ ಗುಂಪೊಂದು ಸೇರಿ ಹಣ ಪಣಕ್ಕಿಟ್ಟು ಜೂಜಾಟ ಆಡುವ ವೇಳೆ ಪೊಲೀಸ್ ಕೈಗೆ ಸಿಕ್ಕಿಬಿದ್ದಾರೆ. ತನಿಖಾಧಿಕಾರಿ ಸಿಪಿಐ ಕೆ ಕುಮಾರ್ ವಿಶಾಲ್ ನೇತೃತ್ವದ ತಂಡ ದಾಳಿಯನ್ನು ನಡೆಸಿ ಮಣಿ, ಗಣೇಶ್, ಅಜಯ್ ಕುಮಾರ್, ರಾಘವೇಂದ್ರ, ಬೋರಯ್ಯ, ಬಿ ರಾಜು, ಶ್ರೀನಿವಾಸ್, ರಂಗನಾಥ್ ಸೇರಿದಂತೆ ಎಂಟು ಜನ ಅಖಾಡದಲ್ಲಿದ್ದ ಆಟಗಾರರನ್ನ ಸೆರೆ ಹಿಡಿದಿದ್ದಾರೆ. Mounesh Achar, N K S T V four news bureau, Challakere.